ಇಂದು ಶಹಾಪುರ ನಗರದಲ್ಲಿ ಹಿರಿಯ ರೈತ ಹೋರಾಟಗಾರ ಶ್ರೀ ಶರಣಪ್ಪ ಅಣ್ಣಾ ಸಲಾದಪುರ ಅವರ ಶಹಾಪುರ ನಗರದ ಸ್ವಗೃಹದಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಅಧ್ಯಕ್ಷರಾಗಿ ಆದೇಶ ಮಾಡಿದ್ದಕ್ಕೆ ಮಾನ್ಯರನ್ನು ಭೇಟಿಯಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಸೇವೆ ಸದಾ ನಾಡಿನ ಜನತೆಗೆ ಬೇಕಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದೆವು ಹಾಗೂ ಸಮುದಾಯದ ಮುಖಂಡರಾದ ಶ್ರೀ ಗಿರೆಪ್ಪ ಗೌಡ ಬಾಂತಾಳ, ನ್ಯಾಯವಾದಿಗಳಾದ ಶ್ರೀ ಆರ್ ಚನ್ನಬಸ್ಸು ವನದುರ್ಗ ಖಾಸಗಿ ಶಾಲೆಗಳ ತಾಲೂಕು ಅಧ್ಯಕ್ಷರು, ಸೈಯದ್ ಇಸಹಾಖ ಹುಸೇನ್ ಖಾಲಿದ್ ಸ್ಟಪೈ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷ ಬಿಲಾಲ್ ಖುರೇಶಿ, ಹಿರಿಯ ಮುಖಂಡರಾದ ಅಬ್ದುಲ್ ಮತೀನ್, ಬಶುಮಿಯ ಕನ್ಯಾಕೊಳ್ಳೂರು, ರಶೀದ್ ಪೀರ್ಜಿ, ಹುಸೇನ್ ಕನ್ಯಾಕೊಳ್ಳೂರು ಹಾಗೂ ಬೇರೆ ಬೇರೆ ಗ್ರಾಮದ ಮುಖಂಡರ ವತಿಯಿಂದ ಸನ್ಮಾನಿಸಿದ ಕ್ಷಣ.